ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೇ, ನಿನ್ನಲ್ಲಿರುವ ಪ್ರೀತಿ ಅಮೂಲ್ಯವಾದುದು. ಪ್ರೀತಿಯಲ್ಲಿ ಸಂತೋಷವಿದೆ. ದುಃಖವನ್ನು ನೀಡುವುದು ಪ್ರೀತಿಯಲ್ಲ, ಅಪೇಕ್ಷೆಗಳು. ಅಪೇಕ್ಷೆಗಳನ್ನು ಬಿಡು. ನಿನ್ನಿಂದಾದಷ್ಟು ಪ್ರೀತಿಸು, ನಿನ್ನಿಂದಾದಷ್ಟು ಸಂತೋಷವನ್ನು ಹರಡಿಸು. ಜನರು ಬರುತ್ತಾರೆ, ಹೋಗುತ್ತಾರೆ. ನೀನು ಸಹ ಕೆಲವರ ಜೀವನದಲ್ಲಿರುವೆ, ಕೆಲವರ ಜೀವನದಲ್ಲಿಲ್ಲ. ಸಮಯ ಮತ್ತು ಜೀವನಕ್ಕೆ ಎಲ್ಲ ತಿಳಿದಿದೆ. ಜೀವನ ನಿನಗೆ ನೀಡುವ ಮಾರ್ಗದರ್ಶನವನ್ನು ಸ್ವೀಕರಿಸು. ಸಮಯ ನಿನಗೆ ನೀಡುತ್ತಿರುವ ಅವಕಾಶಗಳನ್ನು ಗುರುತಿಸು. ನಿನ್ನ ಮೇಲೆ ಈ ಸಾಯಿಗಿರುವ ನಂಬಿಕೆಗೆ ಕೊನೆಯಿಲ್ಲ. ನೀನು ನಿನ್ನ ಶಕ್ತಿಯನ್ನು ಅರಿಯದಿದ್ದರೂ ನಿನ್ನ ಶಕ್ತಿ ಏನೆಂದು ನನಗೆ ತಿಳಿದಿದೆ. ನೀನು ಸ್ವತಂತ್ರವಾಗಿ ಯಾವುದೇ ಕಷ್ಟದ ಭಾರವಿಲ್ಲದೆ ಯಶಸ್ಸಿನ ಬಹುದೊಡ್ಡ ಎತ್ತರವನ್ನು ಮುಟ್ಟಲಿರುವೆ. ಆ ಎತ್ತರದಲ್ಲಿ ನಿನ್ನನ್ನು ಕಾಣಲು ನಾನು ಕಾಯುತ್ತಿರುವೆನು. ನಿನ್ನ ಜೀವನ ಒಂದು ಪ್ರೇರಣೆಯಾಗಿರುತ್ತದೆ. ನೀನು ಖಂಡಿತವಾಗಿಯೂ ಗೆಲ್ಲುವೆ ಎನ್ನುವ ನಂಬಿಕೆ ನಿನಗಿರಲಿ. ನನ್ನ ಮಗುವೇ, ಕಷ್ಟದಲ್ಲಿ ನೀನು ಹುಡುಕುವ ಎಲ್ಲ ಪರಿಹಾರಗಳು ನಿನ್ನಲ್ಲಿವೆ. ನಿನ್ನಲ್ಲಿ ನಿನ್ನ ಸಾಯಿ ನಾನಿದ್ದೇನೆ. ನಿನ್ನ ಪರಿಹಾರವಾಗಿ, ನಿನ್ನ ಸುಖ ಸಮೃದ್ಧಿಯಾಗಿ, ನಿನ್ನ ಒಳ್ಳೆಯ ಆರೋಗ್ಯವಾಗಿ ನಿನ್ನ ಒಳ್ಳೆಯ ಮನಸ್ಥಿತಿಯಾಗಿ, ನಿನ್ನ ಯಶಸ್ಸಾಗಿ, ನಿನ್ನ ಪ್ರೀತಿಯಾಗಿ, ನಿನ್ನ ನೆಮ್ಮದಿಯಾಗಿ, ನಿನ್ನ ಆಸೆಯಾಗಿ, ನಿನ್ನ ಉಡುಗೊರೆಯಾಗಿ, ನಿನ್ನ ಅದೃಷ್ಟವಾಗಿ, ನಿನ್ನ ಸಂಪಾದನೆಯಾಗಿ, ನಿನ್ನ ಸಾಧನೆಯಾಗಿ, ನಿನ್ನ ಪುಣ್ಯವಾಗಿ, ನಿನ್ನಲ್ಲಿ ನಿನ್ನ ಜೊತೆಯೇ ನಾನಿದ್ದೇನೆ, ಸದಾ ಇರುತ್ತೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.